ಸಿಎಂ ಸಿದ್ದರಾಮಯ್ಯ ಭೇಟಿಯಾದಂಥ ಪವನ್ ಕಲ್ಯಾಣ್ ಸಿಎಂ ಕಾವೇರಿ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದರು. ಆನೆ ಹಾವಳಿ ತಡೆಗೆ ಸಂಬಂಧಪಟ್ಟ ಹಾಗೆ ಸಭೆ, Vidhana Soudha ದ ಸಭೆಯಲ್ಲಿ ಪವನ್ ಕಲ್ಯಾಣ್ ಭಾಗಿಯಾಗಿದ್ದಾರೆ. ಸೊ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಪವನ್ ಕಲ್ಯಾಣ್ ಭೇಟಿಯಾಗಿದ್ದಾರೆ. ಸೊ ಬಹಳ ಪ್ರೀತಿಯಿಂದ ಸಿಎಂ ಸಿದ್ದರಾಮಯ್ಯ ಕೂಡ ಅವ್ರನ್ನ ಬರಮಾಡಿಕೊಂಡ್ರು. ಸೊ ಇತ್ತೀಚೆಗೆ ಗಳಿಸಿದಂಥ ಪ್ರಚಂಡ ಗೆಲುವು, ಅದಾದ ನಂತರ ಬೇರೆ ಬೇರೆ ರಾಜ್ಯಗಳಿಗೆ ಭೇಟಿ ನೀಡುವಂಥ ಸಂದರ್ಭ, ಅದರಲ್ಲಿ ಕರ್ನಾಟಕಕ್ಕೆ ಆನೆ ಹಾವಳಿ ತಡೆಗೆ ಸಂಬಂಧಪಟ್ಟ ಹಾಗೆ ಸಭೆಯನ್ನು ಕರೆಯಲಾಗಿತ್ತು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಬಂದು ಭೇಟಿಯಾಗಿದ್ದಾರೆ ಪವನ್ ಕಲ್ಯಾಣ್. ಸೊ ಸಿಎಂ ಕಾವೇರಿ ನಿವಾಸದಲ್ಲಿ ಕಾವೇರಿ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದರು. ಸೊ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ ಪವನ್ ಕಲ್ಯಾಣ್. ಈ ಆನೆ ಹಾವಳಿ ತಡೆ ಸಂಬಂಧಪಟ್ಟ ಹಾಗೆ ಸಿ ಕಾವೇರಿ ನಿವಾಸದಲ್ಲಿ ಬಂದು ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಸೊ ಬಹಳ ಪ್ರೀತಿಯಿಂದ ಸಿದ್ದರಾಮಯ್ಯ ಕೂಡ ಬರಮಾಡಿಕೊಂಡು ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು.
ಲೋಗ ಅವ್ರ ಹತ್ರ ಇದೆ, ಮೇಡಮ್ ಹತ್ರ ಇದೆ. ಈಗಲ್ಲಂತೆ ಪ್ರೆಸ್ ಮೀಟ್, ಈಗಲ್ಲಂತೆ.